Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ನೋಡಿರಿ, ನನ್ನ ಚಾನಲ್ನ welcome ಮಾಡೋದನ್ನೇ ಮರೆತೆ, ಅದನ್ನು ಬರ್ಬರ್ತ ಬರ್ಬರ್ತ. ಓಕೆ, ಇವತ್ತು ನಾನು ನನ್ನ ದೇವರು ಸಿನಿಮಾದ ಒಂದು ಹಾಡನ್ನು ಅನಂತ್ ನಾಗ್ ನಟಿಸಿರುವಂತಹ, ಅನಂತ್ ನಾಗ್ ಮತ್ತು ಸುಜಾತ ಇವ ನಟಿಸಿರುವಂತಹ ಈ ಒಂದು ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಸಿನಿಮಾ ಈ ಹಾ ಇದರಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿರೋಂಥ ಈ ಹಾಡನ್ನು ನಾನು ನನ್ನ ಧ್ವನಿಯಲ್ಲಿ ಹಾಡ್ತೀನಿ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ತೆರೆ ಮೇಲೆ ಬಂದಿದೆ ಈ ಸಿನಿಮಾ. ಓಕೆ, ಬನ್ನಿ ಈಗ ಈ ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನನ್ನ ಧ್ವನಿಯಲ್ಲಿ ಹೇಗೆ ಬರ್ತದೆ ಏನೋ ಗೊತ್ತಿಲ್ಲ, ರಾಗ ತಾಳ ಎಲ್ಲ ತಪ್ಪಿ ಒಟ್ಟಿನಲ್ಲಿ ಒಂದು ಹಾಡು ಅಂತ ನಾನು ಹಾಡ್ತೀನಿ, ನನಗೆ ಖುಷಿ ಐತಿ. ಓಕೆ, ಬನ್ನಿ ನೀವು ಕೂಡ ಹಾಡನ್ನು ಕೇಳಿ ಎಂಜಾಯ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ. ನೆಕ್ಸ್ಟ್ ಹಾಡಿನ ಹಾಡಿನ ಜೊತೆ ಮತ್ತೊಂದು ವಿಡಿಯೋದಲ್ಲಿ ನಾನು ಬರ್ತೀನಿ. ಓಕೆ, ಬನ್ನಿ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ದುಂಡು ಮಲ್ಲಿಗೆ ಮಾತಾಡೆಯ, ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ, ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ, ನೀನಾಡೋ ಮಾತೆಲ್ಲ ಜೇನಂತೆ, ನೀ ಹಾಡೋ ಸಂಗೀತ ಇಂಪಂತೆ. ನೀನಾಡೋ ಮಾತೆಲ್ಲ ಜೇನಂತೆ, ನೀ ಹಾಡೋ ಸಂಗೀತ ಇಂಪಂತೆ. ಆಸೆ ಬಂದಂತೆ ಸೋತು ನಾನಿಂತೆ, ಓ ಹೆಣ್ಣೆ ಬಲ್ಲೆಯ. ನಗುವಾಗ ಈ ಮೊಗವು ಶಶಿಯಂತೆ, ನಗುವಾಗ ನಲಿದಾಡೋ ನವಿಲಂತೆ. ನಗುವಾಗ ಈ ಮೊಗವು ಶಶಿಯಂತೆ, ನಗುವಾಗ ನಲಿದಾಡೋ ನವಿಲಂತೆ. ನಿನ್ನ ಕಂಡಂದೇ ಸೋತು ನಾ ಬಂದೆ, ನಿನ್ನನ್ನು ಬಯಸಿದೆ ಬಂದೀಗ ಸೇರಿದೆ. ದುಂಡು ಮಲ್ಲಿಗೆ ಮಾತಾಡೆಯ, ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ನಿನ್ನಂಥ ಹೆಣ್ಣನ್ನು ಕಂಡಿಲ್ಲ, ಯಾರಲ್ಲೂ ನಾ ಹೀಗೆ ಸೇರಿಲ್ಲ. ನಿನ್ನಂಥ ಹೆಣ್ಣನ್ನು ಕಂಡಿಲ್ಲ, ಯಾರಲ್ಲೂ ನಾ ಹೀಗೆ ಸೇರಿಲ್ಲ. ಏಕು ನಾ ಕಾಣೆ ನಂಬು ನನ್ನಾಣೆ, ಒಲವಿಂದ ಸೇರೆಯ.
ನನ್ನಾಸೆ ನಿನ್ನಲ್ಲಿ ಏಕಿಲ್ಲ, ಈ ಮೌನ ನಿನಗಿನ್ನೂ ಸರಿಯಲ್ಲ. ನನ್ನಾಸೆ ನಿನ್ನಲ್ಲಿ ಏಕಿಲ್ಲ, ಈ ಮೌನ ನಿನಗಿನ್ನೂ ಸರಿಯಲ್ಲ. ನೋಡು ನೀನಿಲ್ಲಿ ಬೇರೆ ಯಾರಿಲ್ಲ, ಕಣ್ಣಲ್ಲೇ ಕೊಲುವೆಯ, ನಿನ್ನ ಮುತ್ತೊಂದ ಕೊಡುವೆಯ. ದುಂಡು ಮಲ್ಲಿಗೆ ಮಾತಾಡೆಯ, ಕೆಂಡ ಸಂಪಿಗೆ ನೀನಾದೆಯ. ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ.